ರಾಜ್ಯ ಸರ್ಕಾರದಿಂದ ರೈತರಿಗೆ ಮತ್ತೊಂದು ಗುಡ್ ನ್ಯೂಸ್ಈರುಳ್ಳಿ ಶೆಡ್ ನಿರ್ಮಿಸಲು ಸಿಗಲಿದೆ ಒಂದು ಲಕ್ಷದ ಅರವತ್ತು ಸಾವಿರ ಹಣ ಸಹಾಯಧನ. ನಮಸ್ಕಾರ ಕರ್ನಾಟಕ, ನಮ್ಮೆಲ್ಲರಿಗೆ ಮನೆಗೆ ಮಾದರಿ ಇರುವಂಥ ಈರುಳ್ಳಿ ಅಗತ್ಯವಾಗಿರುತ್ತದೆ. ಇಲ್ಲದೆ ಅಡುಗೆ ಇಲ್ಲದೆ ಕಲ್ಪಿಸಲಾಗದ ಈರುಳ್ಳಿ ಇಲ್ಲದೆ ಅಡುಗೆ ಸ್ವಾದ ಅಲ್ಲ. ಈರುಳ್ಳಿ ಬೆಲೆಯು ನಿರಂತರವಾಗಿ ಬದಲಾಯಿಸುತ್ತಾ ಇರುವುದರಿಂದ ಕೆಲವೊಮ್ಮೆ ಬೆಲೆ ಏರುತ್ತವೆ, ಕೆಲವೊಮ್ಮೆ ಕುಸಿಯುತ್ತದೆ. ದೊಡ್ಡ ಮಟ್ಟದ ರೈತರಿಗೆ ಈ ಸಂದರ್ಭದಲ್ಲಿ ಶೆಡ್ಗಳನ್ನು ನಿರ್ಮಾಣ ಮಾಡಲು ಈರುಳ್ಳಿ ಸಂಗ್ರಹಣೆಗೆ ಬೆಲೆ ಏರಿಕೆ ಆದಾಗ ಮಾರಾಟ ಮಾಡಿ ಲಾಭ ಪಡೆಯುತ್ತಾರೆ. ಆದರೆ ಸಣ್ಣ ರೈತರಿಗೆ ಇದು ಸಾಧ್ಯವಾಗದು, ಕಷ್ಟಕ್ಕೆ ಸಿಲುಕುತ್ತಾರೆ. ಹಾಗೆ ಈರುಳ್ಳಿ ಹೆಚ್ಚು ತೇವಾಂಶವನ್ನು ಹೊಂದಿದ್ದರಿಂದ ಬೆಳೆಯುವುದರಿಂದ ಬೇಗನೆ ಹಾಳಾಗುತ್ತದೆ. ಇದನ್ನು ಗಮನಿಸಿ ಕರ್ನಾಟಕ ಸರ್ಕಾರವು ರೈತರಿಗೆ ಈರುಳ್ಳಿ ಶೇಖರಣೆ ಮಾಡಲು ಶೆಡ್ ನಿರ್ಮಿಸಲು ಸಹಾಯಧನ ನೀಡಲು ಮುಂದಾಗಿದ್ದು, ಈ ಯೋಜನೆಯಲ್ಲಿ ರೈತರಿಗೆ ಮೂರರಿಂದ ನಾಲ್ಕು ತಿಂಗಳವರೆಗೆ ಈರುಳ್ಳಿಯನ್ನು ಶೇಖರಣೆ ಮಾಡಿ ಬೆಲೆ ಏರಿದಾಗ ಮಾರಾಟ ಮಾಡಿ ಲಾಭ ಪಡೆಯಬಹುದು. ಸಹಾಯಧನ ಪಡೆಯಬೇಕಾದ ದಾಖಲಾತಿಗಳೇನೆಂದರೆ ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರ್, ಅರ್ಜಿದಾರರ ಹೆಸರು, ಎರಡನೇ ಪಾರ್ಟಿ ಹೆಸರು, ತೋಟಗಾರಿಕೆ ಕಚೇರಿಯಲ್ಲಿ ಹೆಸರಿನೊಂದಿಗೆ ಸಹಿಯಾದ ಹೇಳಿಕೆ, ಪಡಿತರ ಚೀಟಿ, ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಪಾಸ್ಬುಕ್, ಪೂರ್ವತಃ ತುಂಬಿದ ಅರ್ಜಿ ನಮೂನೆ, ನೋಟರಿ ಅಪ್ರೂವ್ಡ್. ಹಾಗೆ ಕರ್ನಾಟಕ ತೋಟಗಾರಿಕೆ ಇಲಾಖೆ ಕಚೇರಿಯಿಂದ ಈ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ ಬಳಿಕ ತೋಟಗಾರಿಕೆ ಇಲಾಖೆಯ ಪ್ರತಿನಿಧಿ ಪರಿಶೀಲನೆ ಮಾಡಿ ಶೆಡ್ಡಿಗೆ ನಿರ್ಮಾಣಕ್ಕೆ ಅನುಮತಿ ನೀಡುತ್ತಾರೆ. ಶೆಡ್ ನಲವತ್ತು ಪರ್ಸೆಂಟ್ ಸಹಾಯಧನವನ್ನು ನೇರ ಬ್ಯಾಂಕ್ ಖಾತೆಗೆ ಜಮಾ ಮಾಡುತ್ತದೆ. ಅರವತ್ತು ಪರ್ಸೆಂಟ್ ಮೆಟೀರಿಯಲ್ ಅಂಗಡಿಗಳಲ್ಲಿ ಕೊಡಲಾಗುತ್ತದೆ. ಹಾಗೆ ಅರವತ್ತು ಸಾವಿರದಿಂದ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಸಹಾಯಧನವು ರೈತರಿಗೆ ಪಡೆದುಕೊಳ್ಳಬಹುದು. ಶೆಡ್ ನಿರ್ಮಾಣದ ವ್ಯಯ ಮತ್ತು ಕಾಮಗಾರಿಗೆ ಹೊಲದ ವಿಸ್ತೀರ್ಣ ಪ್ರಕಾರ ನಿರ್ಧರಿಸಲಾಗುತ್ತದೆ. ಈ ಯೋಜನೆ ಮೂಲಕ ರೈತರು ಶೆಡ್ ಅನ್ನು ನಿರ್ಮಿಸಿ ತಮ್ಮ ಈರುಳ್ಳಿಯನ್ನು ಹೆಚ್ಚು ಕಾಲ ಶೇಖರಣೆ ಮಾಡಿ ಮಾರಾಟ ಮಾಡಿ ಉತ್ತಮ ಆದಾಯ ಗಳಿಸಬಹುದಾಗಿದೆ. ಇದರಿಂದ ರೈತರಿಗೆ ಒಳ್ಳೆಯದಾಗಲಿ ಎಂಬ ಉದ್ದೇಶವೂ ಈ ಯೋಜನೆಯ ಸರ್ಕಾರ ಕೈಗೊಂಡಿದೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.